ಇಲ್ಲಿ ಈ ಚಿತ್ರಣವನ್ನು ನೋಡಿ ಒಂದು ಮಾತನ್ನು ಹೇಳಬಯಸುತ್ತೇನೆ. ಅದಾವುದೆಂದರೆ, ನಾವೆಲ್ಲ ಮಾನವ ಜೀವಿಗಳು ಈ ಭೂತಾಯಿಗೆ ಭಾರವಾಗಿದ್ದೇವೆ. ಎಲ್ಲರೂ ನಾವು ಭಾರವಾಗಿದ್ದೇವೆ. ಎಂದಾದರೂ ಆ ಭೂತಾಯಿಯನ್ನು ನಾವು ನೋಡಿದ್ದೇವೆ? ಎಲ್ಲಿ ಬೇಕಲ್ಲಿ ರಕ್ತವನ್ನು ಹರಿಸುತ್ತಾ ಇದ್ದೇವೆ ಹಾಗೂ ಆಕೆಗೆ ಭಯವನ್ನು ಹುಟ್ಟಿಸುತ್ತಾ ಇದ್ದೇವೆ. ಎಲ್ಲ ಭಾರವನ್ನು ಆಕೆಯ ಮೇಲೆ ನಾವು ಹಾಕುತ್ತಾ ಇದ್ದೇವೆ. ಬಾಯಿ ಮಾತಿನಿಂದ ಕೇವಲ ನಿಸರ್ಗವನ್ನು ಕಾಪಾಡೋಣ, ನಿಸರ್ಗವನ್ನು ನಾವು ಹುಟ್ಟಿಸೋಣ, ನಿಸರ್ಗವನ್ನು ಎಲ್ಲರೂ ಸವಿಸೋಣ ಎನ್ನುತ್ತೇವೆ. ಆದರೆ ದೇವಸ್ಥಾನದಲ್ಲಿ ಗಿಡಗಳನ್ನು ಏಕೆ ಹಾಕಿರುತ್ತಾರೆ? ಅದರ ಅರ್ಥ ನಮಗೆ ನಿಮಗೆ ಏನಾದರೂ ಗೊತ್ತಾ? ಎಲ್ಲರೂ ಭಕ್ತಿಯಿಂದ ದೇವರಿಗೆ ಕೈ ಮುಗಿದು ಐದು ನಿಮಿಷವಾಗಲಿ ಹತ್ತು ನಿಮಿಷವಾಗಲಿ ಆ ಗಿಡದ ಕೆಳಗೆ ವಿಶ್ರಾಂತಿಯನ್ನು ತೆಗೆದುಕೊಂಡರೆ ಎಷ್ಟೋ ನಮ್ಮ ಮನಸ್ಸು ಪ್ರಫುಲ್ಲವಾಗುವುದು. ಆದರೆ ನಾವು ಮಾಡುವುದು ನಮ್ಮ ಹಿತಗೋಸ್ಕರ, ನಮ್ಮ ಆಸೆಗೋಸ್ಕರ. ಯಾವನಾದರೂ ಒಬ್ಬ ತೆಂಗಿನಕಾಯಿಯನ್ನು ತಂದು ಆ ಗಿಡಕ್ಕೆ ಕಟ್ಟಿದರೆ ಆಯಿತು, ಎಲ್ಲರೂ ಕಟ್ಟುವವರೇ. ಆ ಗಿಡದ ಎಲೆಗಳು ಕಾಣದಂತೆ ನಾವು ಎಲ್ಲ ತೆಂಗಿನಕಾಯಿಗಳನ್ನು ಕಟ್ಟಿ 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 ಜೋತು ಬೀಳಿಸುವೆವು. ಅದು ಎಷ್ಟೊಂದು ಭಾರ ಹೊರಬೇಕು. ನೀವು ಕಟ್ಟಿ ಹೋಗಿ ಬಿಡುವರಿ, ನಮ್ಮ ಆಸೆ ನಮ್ಮ ಇಷ್ಟಾರ್ಥ ತೀರಲೆಂದು. ಆದರೆ ಅದು ಕೆಲವು ದಿವಸಗಳಾದ ಮೇಲೆ ಆ ಗಿಡದ ಟೊಂಗೆ ಎಷ್ಟು ಭಾರ ಹೊರಲು ಸಾಧ್ಯ? ಆ ಭಾರಕ್ಕೆ ಅದರ ಶಕ್ತಿ ಕಡಿಮೆ ಆದ ಮೇಲೆ ಅದು ತುಂಡಾಗಿ ಕೆಳಗೆ ಬೀಳುವುದು. ಅದು ತುಂಡಾಗಿ ಬಿದ್ದ ಮೇಲೆ ನೀವು ಕಟ್ಟಿದ ತೆಂಗಿನಕಾಯಿಗಳು ಕೂಡ ಕೆಳಗೆ ಬೀಳುವವು. ಆಗ ಅಲ್ಲಿಯ ಪೂಜಾರಿನೇ ಒಯ್ದು ಸುಡುವನು. ಇದು ನಿಮ್ಮ ಭಕ್ತಿನ? ನಿಮ್ಮ ಆಸೆಗಳು ತೀರುತ್ತವೆ? ಯಾತಕ್ಕಾಗಿ ನೀವು ಇನ್ನೂ ಮೂಢನಂಬಿಕೆಗಳನ್ನು ನಂಬಿದ್ದೀರಿ? ಈ ಮೂಢನೆಗಳನ್ನು ನೀವು ಮೊದಲು ಬಿಡಿ. ಎಲ್ಲವೂ ನಿಮ್ಮಲ್ಲೇ ಇದೆ. ಏಕೆ ಆ ಮಾತನಾಡದ ಗಿಡಕ್ಕೆ ನೀವು ಭಾರವನ್ನು ಹಾಕುತ್ತೀರಾ?
ಕೆಲವೊಬ್ಬರು ಕಲ್ಲುಗಳನ್ನು ಕಟ್ಟುವರು, ನಮ್ಮ ಮನೆ ಆಗುವುದು, ಮುಂದೆ ನಮ್ಮ ಮನೆ ಗಟ್ಟಿಯಾಗಿ ಆಗುವುದೆಂದು ಕಲ್ಲುಗಳನ್ನು, ಒಬ್ಬ ಹುಚ್ಚ ಕಲ್ಲುಗಳನ್ನು ಕಟ್ಟಿ ಹೋದರೆ ಎಲ್ಲ ಹುಚ್ಚರು ಕಲ್ಲುಗಳನ್ನು ಕಟ್ಟುವರೆ. ಇದು ನಿಮಗೆ ನಿಸರ್ಗ ಮೇಲೆ ಪ್ರೀತಿ ಇದೆಯಾ? ಕೇವಲ ಬಾಯಿ ಮಾತಿನಲ್ಲಿ ನೀವು ಪ್ರೀತಿಸುತ್ತೀರಿ, ಆದರೆ ನಿಜವಾಗಿ ನೀವು ಪ್ರೀತಿಸುತ್ತಿಲ್ಲ. ಅದೇ ನಾನು ಇಲ್ಲಿ ನಿಮಗೆ ಹೇಳಬಯಸುತ್ತೇನೆ. ಮೂಢನಂಬಿಕೆಗಳನ್ನು ದೂರೀಕರಿಸಿ. ನಿಮಗೆ ಶಕ್ತಿ ಇಲ್ಲವಾ? ಎರಡು ಕೈಗಳಿವೆ, ಎರಡು ಕಾಲುಗಳಿವೆ, ಮಾತನಾಡಲಿಕ್ಕೆ ಬಾಯಿ ಇದೆ, ವಿಚಾರಿಸಲಿಕ್ಕೆ ತಲೆ ಇದೆ. ಎಲ್ಲವೂ ನಿಮ್ಮಲ್ಲೇ ಇರುವಾಗ ಇನ್ನೊಂದಕ್ಕೆ ಏಕೆ ನೀವು ಭಾರವನ್ನು ಹಾಕುತ್ತೀರಾ? ಎಲ್ಲರೂ ನೀವು ನಿಸರ್ಗದ ಪ್ರಿಯರು, ಇದನ್ನು ತಿಳಿಯಬೇಕಾಗಿ ನನ್ನ ವಿನಂತಿ. ಧನ್ಯವಾದ.